ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to our channel. Friends, ಊರಲ್ಲಿದ್ದೀನಿ ಅಂತ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದೆ. ಊರಲ್ಲಿ ಶಿವರಾತ್ರಿ ನೆಕ್ಸ್ಟ್ ಡೇ ಒಂದು ಚಿಕ್ಕದಾಗಿ ಜಾತ್ರೆ ಥರ ಇತ್ತು. ಅಂದರೆ ನಮ್ಮನೆ ಆಪೋಸಿಟ್ ಒಂದು ದೇವಸ್ಥಾನ ಇದೆ, ರಾಮ ಮತ್ತು ರಾಮನ ದೇವರು ಇದೆ, ಹಾಗೆಯೇ ಶನೇಶ್ವರ ದೇವರು ಇದೆ. ಅವ್ರ ಮನೆಯಲ್ಲೇ ಅವರು ಒಂದು ಚಿಕ್ಕದಾಗಿ ದೇವಸ್ಥಾನ ಮಾಡಿಕೊಂಡು ಪೂಜೆ ಮಾಡ್ತಾರೆ. ಅಲ್ಲಿ ಒಂದು ವಿಗ್ರಹ ಇದೆ, ಅದಕ್ಕೆ ಮುಖವಾಡ ಎಲ್ಲ ಮಾಡಿಸಿ ಜಾತ್ರೆ ಥರ ಮಾಡಿದ್ರು. ಮೆರವಣಿಗೆ ಎಲ್ಲ ಮಾಡಿ ನದಿ ಹತ್ರ ಎಲ್ಲ ಕರ್ಕೊಂಡೋಗಿ ಪ್ರತಿಷ್ಠಾಪನೆ ಮಾಡ್ತಾರಲ್ವ, ಆ ಥರದೊಂದು ಪ್ರೋಗ್ರಾಮ್ ಇಟ್ಕೊಂಡಿದ್ರು. ತುಂಬ ಚೆನ್ನಾಗಿ ಮಾಡಿದರು, ಖುಷಿ ಆಯಿತು ನೋಡಿ. ಯಾಕಂದರೆ ಒಂಥರ ಊರಲ್ಲಿ ಏನಾದರೂ ಒಂದು ಸಣ್ಣ ಪುಟ್ಟ ಸಂಭ್ರಮ ಆಗ್ತಾಯಿದ್ರೆ ನಾವು ಹೋದಾಗ ನಮಗೂ ಖುಷಿ ಆಗುತ್ತೆ. ನನಗಂತೂ ಇವತ್ತು ತುಂಬಾ ಖುಷಿ ಆಯಿತು ಇದನ್ನೆಲ್ಲ ನೋಡಿ. ಹಾಗೆಯೇ ಇವಾಗ ದೇವ್ರನ್ನ ನದಿ ಹತ್ರ ಕರ್ಕೊಂಡೋಗಿ, ಹೊಳೆ ಹತ್ರ ಕರ್ಕೊಂಡೋಗೋದು ಅಂತ ಕರ್ಕೊಂಡೋಗಿ ಏನೋ ಪೂಜೆ ಮಾಡ್ಕೊಬರ್ತಾರಲ್ಲಿ. ಹಂಗಾಗಿ ಇವಾಗ ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ಅದನ್ನೇ ನೋಡ್ತಾ ನಿಂತಿದ್ದೀನಿ ನಾನು ಮೇಲಿಂದ. ಬಡಿಯೋರೆಲ್ಲ ತುಂಬ ಚೆನ್ನಾಗಿ ಬಡಿತಾಯಿದ್ರು. ಮುಂದೆ ಇರೋದು ರಾಮ ದೇವ್ರ ಫೋಟೋ, ಹಿಂದೆ ಇರೋದು ಶನೇಶ್ವರದ್ದು ಅಡ್ಡೆ. ಇಲ್ಲೆಲ್ಲ ದೇವರಿಗೆ ತೊಗೊಂಡೋಗ್ಬೇಕಾದ್ರೆ ಸ್ವಲ್ಪ ದೃಷ್ಟಿ ಥರ ಎಲ್ಲ ತೆಗ್ದು ಆರತಿ ಎಲ್ಲ ಮಾಡಿ ತೊಗೊಂಡೋದ್ರು. ಹಾಗೆಯೇ ಈ ವೀರಗಾಸೆ ಕುಣಿತಾರಲ್ವ ಹೆಣ್ಮಕ್ಳು, ಅವರು ಕೂಡ ಬಂದಿದ್ದರು. ತುಂಬ ಚೆನ್ನಾಗೆಲ್ಲ ಡ್ಯಾನ್ಸ್ ಮಾಡಿದರು. ಇವಾಗ ತೊಗೊಂಡು ಹೋಗ್ತಾಯಿದ್ದಾರೆ. 9 ಗಂಟೆ ಟೈಮಿಗೇನೋ ತೊಗೊಂಡೋದ್ರು. ಎಲ್ಲರೂ ಒಂಥರ ಕೇಸರಿ ಕಲರ್ ಬಟ್ಟೆ ಹಾಕ್ಕೊಂಡು ಒಂಥರ ಚೆನ್ನಾಗಿ ಕಳಕಳಿಯಾಗಿತ್ತು, ನೋಡೋದಕ್ಕೆ ಖುಷಿ ಆಯಿತು. ಹಾಗೆ ನಾನು ಒಂದು ಸ್ಯಾರಿ ಇತ್ತು, ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದೆ. ಇದೊಂದು ಸ್ಯಾರಿ ಉಟ್ಕೊಂಡೆ ಸ್ನಾನ ಮಾಡಿಕೊಂಡು. ಹಾಗೆ ತನುನೂ ರೆಡಿಯಾಗಿದ್ದಾಳೆ, ನಮ್ಮಮ್ಮನೂ ರೆಡಿಯಾಗಿದೆ. ಇನ್ನು ಮನೆ ಬಾಗಿಲೆದುರುಗಡೆನೇ ದೇವರೆಲ್ಲ ತೊಗೊಂಬಂದು ಪೂಜೆ ಮಾಡ್ತಾಯಿದ್ದಾರಲ್ವ ಅಂಥೇಳಿ ನಾನು ಕೂಡ ಖುಷಿಯಿಂದ ರೆಡಿಯಾದೆ.
ಇನ್ನು ಮನೆ ಬಾಗಿಲಿಗೆ ದೇವರು ಬಂದರೆ ಖುಷಿ ಅಲ್ವಾ? ಸೊ ಹಂಗಾಗಿ ನಾನು ಕೂಡ ಆರತಿ ಮಾಡ್ತಾಯಿದ್ದೀನಿ. ಇಂಥ ಚಾನ್ಸ್ ಎಲ್ಲ ನಾನು ಯಾವತ್ತೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ನನಗೆ ಈ ರೀತಿ ದೇವರಿಗೆಲ್ಲ ಆರತಿ ಮಾಡೋದು ಅದೆಲ್ಲ ತುಂಬ ಇಷ್ಟ, ಪೂಜೆ ಮಾಡಿಸೋದು ಅದೆಲ್ಲ ತುಂಬ ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ನಾವು ಆರತಿ ಮಾಡಿ ಒಂದು ಮನೆ ಬಾಗಿಲಿಗೆ ಒಂದು ದೇವರಿಗೆ ಒಂದು ಈಡ್ಗಾಯಿ ಎಲ್ಲ ಒಡೆಸಿದ್ವಿ. ಸಖತ್ ಖುಷಿ ಆಯಿತು ನಿಜವಾಗ್ಲೂ. ಈ ರೀತಿ ನಮ್ಮೂರಲ್ಲಿ ನಾವು ಬಂದಾಗೆಲ್ಲ ಏನಾದರೂ ಒಂದೊಂದು ಫಂಕ್ಷನ್ ಇರುತ್ತೆ, ಜಾತ್ರೆ ಇರುತ್ತೆ. ಒಂಥರ ನಮ್ಮೂರಲ್ಲಿ ಯಾವಾಗಲೂ ಏನಾದರೂ ಒಂದೊಂದು ಇರುತ್ತೆ, ಅದೊಂದು ಖುಷಿ ಆಗುತ್ತೆ ನಂಗೆ ನಿಜವಾಗ್ಲೂ. ಸೊ ಮನೆ ಬಾಗಿಲಿಗೆ ದೇವರು ಈ ಥರ ಅಡ್ಡೆ ಎಲ್ಲ ಹೊತ್ಕೊಂಬಂದು ಕಳಸಗಳೆಲ್ಲ ಹೊತ್ಕೊಂಡೋದು ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಕುಂಭಗಳನ್ನೆಲ್ಲ ಲೇಡೀಸ್ ಎಲ್ಲ ಕುಂಭಗಳನ್ನೆಲ್ಲ ಹೊತ್ಕೊಂಡಿದ್ರು. ಕೆಲವ್ರ ಮೇಲೆ ದೇವ್ರು ಬಂದಿತ್ತೋ ಏನೋ ಎಲ್ಲ ವಾಲಾಡ್ತಾಯಿದ್ರು. ಒಟ್ಟಾರೆ ಬಿಸಿಲಲ್ಲಿ ಪಾಪ ಕುಣಿಯೋರು ಕೂಡ ಸುಸ್ತಾಗ್ಬಿಟ್ಟಿದ್ರು ಕುಣಿದು ಕುಣಿದು. ಅಂದರೆ ವೀರಗಾಸೆ ಕುಣಿತಾರಲ್ಲ ಅವರೆಲ್ಲ. ಚೆನ್ನಾಗಿತ್ತು ಫಂಕ್ಷನ್ಸ್, ತುಂಬ ಚೆನ್ನಾಗಾಯಿತು. ಹಾಗೆಯೇ ಮಧ್ಯಾಹ್ನ ಊಟ ಕೂಡ ಎಲ್ಲ ಇತ್ತು. ಮಧ್ಯಾಹ್ನ ಸಾಯಂಕಾಲ ಎರಡು ಟೈಮು ಅಲ್ಲೇ ಊಟ ಇತ್ತು. ನಾವು ಮಧ್ಯಾಹ್ನ ಊಟ ಮಾಡಿದ್ವಿ, ಇನ್ನು ಸಂಜೆ ಮನೆಯಲ್ಲೇ ಅಡುಗೆ ಮಾಡಿಕೊಂಡು ಊಟ ಮಾಡಿದ್ವಿ. ಒಟ್ಟಾರೆ ಬಂದವರಿಗೆಲ್ಲ ಊಟದ ವ್ಯವಸ್ಥೆ ಕೂಡ ಇತ್ತು, ಪ್ರಸಾದದ ವ್ಯವಸ್ಥೆ. ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ಇನ್ನು ತುಂಬ ಜನ ನಮ್ಮ ಮನೆಗೂ ಬಂದರು, ಅಂದರೆ ಕೆಲವರು ಊರವರೆಲ್ಲ ಬಂದರು. ಬಂದಿದ್ದಾಯಿತು, ಅವ್ರ ಜೊತೆಲ್ಲ ಮಾತಾಡಿಕೊಂಡು ಎಲ್ಲ ಆಯಿತು. ಇನ್ನು ಸಂಜೆ ಹರಿಕತೆ ಇತ್ತು. ತುಂಬ ವರ್ಷದ ನಂತರ ಹರಿಕತೆ ನೋಡ್ತಾ ಇದ್ದೀನಿ. ನಾವು ಚಿಕ್ಕ ಮಕ್ಕಳಿದ್ದಾಗ ನಮ್ಮ ದೊಡ್ಡಮ್ಮರ ಮನೆ, ನಮ್ಮ ದಿಲೀಪಣ್ಣ ಇದ್ರಲ್ಲ, ಅವ್ರ ಮನೇಲಿ ವರ್ಷ ವರ್ಷ ಹರಿಕತೆ ಮಾಡಿಸೋರು. ಅವ್ರು ಹರಿಕತೆ ಮಾಡಿಸುವಾಗ ಹಾರ್ಮೋನಿಯಮ್ಮು ತಬಲ ಎಲ್ಲ ತೊಗೊಂಬಂದಿರೋರು, ಮೈಕೆಲ್ಲ ತೊಗೊಂಬಂದಿರೋರು. ಮೈಕ್ ಹಾಕಿದ್ರೆ ಹೋಗೋಗಿ ಮೈಕಲ್ಲಿ ಸುಮ್ಮ ಸುಮ್ಮನೆ ಅಲೋ ಅಲೋ ಅಂತ ಕಿರ್ಚೋದು, ಆಮೇಲೆ ತಬಲ ಬಾರ್ಸೋಕೆ ಹೋಗೋದು. ಹಾರ್ಮೋನಿಯಮ್ನ ಅವ್ರು ಹಾಡು ಹೇಳ್ಬೇಕಾದ್ರೆ ಹಿಂದ್ಗಡೆಯಿಂದ ಈ ರೀತಿ ಒತ್ತೋದಿರುತ್ತಲ್ಲ, ಅದನ್ನು ಒತ್ತಬೇಕು ಅನ್ನೋ ಆಸೆ ನಮ್ಮನ್ನು ಬಿಟ್ಕೋತಾ ಇರಲಿಲ್ಲ. ಯಾರು ಗಂಡು ಮಕ್ಳನ್ನ ಕೂರಿಸ್ಕೊಳ್ಳೋರು, ನಮ್ಗೆ ಅದೆಲ್ಲ ಆಸೆ ಒಂಥರ. ಬಟ್ ಅದೆಲ್ಲ ನಾನು ಎಷ್ಟೋ ಸತಿ ಆಗ ಅವೆಲ್ಲ ನಮಗೆ ಆಸೆಗಳು ನಿರಾಸೆ ಆದಾಗ ಒಂಥರ ಬೇಜಾರಾಗೋದು. ಅವ್ರು ಹಾರ್ಮೋನಿಯಂ ಇಟ್ಟಿದ್ದಾರೆ ಅಂದ ತಕ್ಷಣ ಅದನ್ನು ಕವರ್ ಮಾಡಿದರೂ ಕೂಡ ಅದನ್ನ ಹೋಗ್ಬಿಟ್ಟು ಟೊಯಿನ್ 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 ಟೊಯ್ ಅಂತ ಬಾರಿಸ್ತಾ ಇದ್ದು, ಆ ರೀತಿ ಮಾಡ್ತಾಯಿದ್ದು. ಅದೆಲ್ಲ ನೆನಪಿಗೆ ಬಂದುಬಿಡ್ತು. ತುಂಬ ಖುಷಿ ಆಯಿತು ನಿಜವಾಗ್ಲೂ ಕತೆ ಎಲ್ಲ ಕೇಳಿ. ನನಗೆ 1 ಗಂಟೆ ತನಕ ಕೇಳಿದೆ, ಬಟ್ ಮೈಕೆಲ್ಲ ಜೋರಾಗಿ ಹಾಕಿದ್ರು, ಇಡೀ ರಾತ್ರಿ ನಿದ್ದೆ ಮಾಡಲಿಲ್ಲ. 1 ಗಂಟೆ ತನಕ ಹರಿಕತೆ ಕೇಳಿಬಿಟ್ಟು ಆಮೇಲೆ ಬಂದ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಂಡೆ.
ದಿವಸ ನಮ್ಮ ಮಹಾರಾಜ ದೇವೇಂದ್ರ ಮಹಾರಾಜ ತ್ಯಾಗದಲ್ಲಿ ಕಲಿಕಾರಣ, ಭೋಗದಲ್ಲಿ ನೀನೇ ದೇವೇಂದ್ರ ಮಹಾರಾಜನು. ಆದರೆ ಸತ್ಯ ಧರ್ಮದಲ್ಲಿ ಮಾತ್ರ ಆ ಕಳಿಗಂಧರ್ವನ ಆಡ್ತಿರುವ ಸತ್ಯವ್ರತ ಮಹಾರಾಜನು ಬಹಳ ಸತ್ಯವಂತನಯ್ಯ. ಅದು ಯಾಕಪ್ಪ ಅಂದ್ರೆ ಸದಾಕಾಲ ಶ್ರೀಮನ್ನಾರಾಯಣ ಪೂಜೆಯನ್ನು ಗೈತಿರು. ಆದ್ದರಿಂದ ಆತನ ಸತ್ಯವನ್ನು ಕೆಡಿಸಲು ಹರಿಹರ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ ದೇವೇಂದ್ರ.
ಏನಾರು ಹಾಕೊಂಡ್ ಕೂತ್ಕೊಂಡೆ.
ಏನೇ ಪೂಜಾರಿ, ಆತನ ಸತ್ಯವನ್ನು ಕೆಡಿಸಲು ಹರಿಹರ ಬ್ರಹ್ಮನಿಂದಲೂ ಸಾಧ್ಯವಿಲ್ಲವೇ?
ಬಾ ಹೋಗಿ.
ಇಲ್ಲವೋ ದೇವೇಂದ್ರ ಮಹಾರಾಜ, ನನ್ನ ದೇವೇಂದ್ರ ಮಹಾರಾಜ. ಹಾಗಂತ ಪೂಜಾರಿ ಹೇಳ್ತಿರುವಾಗ, ಅದು ಅಲ್ಲದೆ ಆತನ ಸತ್ಯವನ್ನು ಕೆಡಿಸಲು ಹರಿಹರ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಇಲ್ಲವೋ ಶನಿದೇವ, ಅದು ನನ್ನಿಂದಲೂ ಸಾಧ್ಯವಿಲ್ಲ. ಇಲ್ಲವೋ ಶನಿದೇವ ಅಂದಾಗ ಕೂಡಲೇ ಆ ಶನಿದೇವರಿಗೆ ಕೋಪ ಉಂಟಾಗಿರೋದು. ಆ ಶನಿದೇವರು ಇದ್ದಂತ ಹೇಳ್ತಾರೆ, ನಾನೇ ನಾ ಬಲ್ಲೆ ನಾ ಬಲ್ಲೆನು. ನಾ ಬಲ್ಲೆ ನಾ ಬಲ್ಲೆನು, ಈ ನಾಡಿನ ಬರಿಯ ನಾ ಬಲ್ಲೆ ನಾ ಬಲ್ಲೆನು. ಕುಲ್ಲ ನರ ಕುಲ್ಲ ನರ ದಾರಿ ಎಲ್ಲಾನ ಕೇಳು, ನಿಲ್ಲಿಸು ನಾರದ, ನಿಲ್ಲಿಸು ನಾರದ, ನಾ ಬಲ್ಲೆ ನಾ ಬಲ್ಲೆನು. ಏನಿದು ಹೋಟೆಲ್ ಸತ್ಯವನ್ನು ಕೆಡಿಸಲು ಯಾರಿಂದಲೂ ಸಾಧ್ಯವಿಲ್ಲವೇ? ವಸಿಷ್ಠ ಮಹರ್ಷಿಗಳೇ, ಆ ಸುದ್ರತನ ಸತ್ಯವನ್ನು ನಾನು ಕೆಲಸದ ಬಿಟ್ಟರೆ, ಪರಿಶೋಧನೆ ಮಾಡಿ ಬಿಟ್ಟರೆ ನಾನು ರವಿಸುತ್ತೇನೆ. ಛಾಯಾಪುತ್ರನೇ, ಸೂರ್ಯಕುಮಾರನೇ, ಇದೇ ನನ್ನ ಬಂತ. ಅದು ಅಲ್ಲದೆ ಅವನ ಕುಂಭರಾಶಿಗೆ ಈಗಲೇ ಪ್ರವೇಶಿಸಿ ಅವನ ಸತ್ಯವನ್ನು ಕೆಡಿಸದೆ ಬಿಟ್ಟರೆ ನಾನು ರವಿಸುತ್ತೇನೆಂಬುದಾಗಿ ಮಂತ್ರವನ್ನು ಕಟ್ಟಿಕೊಂಡು ಆ ದೇವರ ಸಭೆಯಲ್ಲಿ ಶನಿದೇವರು ಪಟ್ಟಣ ಮಾಯವಾಗಿದ್ದಾರೆ. ಈ ಕಡೆ ಆ ಶನಿದೇವರು ಮಾಯವಾದ ತಕ್ಷಣದಲ್ಲಿ ಆ ದೇವತೆಗಳೆಲ್ಲ ಅವರ ಸ್ಥಾನಕ್ಕೆ ಹಿಂತಿರುಗಿದ್ದಾರೆ. ಆ ದಾದ ಎದ್ದು ನಿಂತಿದ್ದಾರೆ. ಆ ನಾರಾಯಣ ನಾರಾಯಣ. ದೇವೇಂದ್ರ ಸಭೆಗೆ ಬಂದಿದ್ದು ಒಂದು ಉಪಾಯ ಸಿಕ್ಕಿದಂತೆ ಆಗಿರೋದು. ಇಲ್ಲಿ ದಾಟ ವಿಚಾರವನ್ನು ಆ ಕಳಿಂಗನ ಆಡ್ತಿರುವ ಸತ್ಯವ್ರತ ಮಹಾರಾಜರ ಬಳಿಗೆ ಹೋಗಿ ತಿಳಿಸುವೆನು. ಇಲ್ಲಿ ಒಂದು ಬೀಜವನ್ನು ಬಿತ್ತಿರುವೆನು, ಸಿದ್ದಿದ್ದಾರೆ ಹುಟ್ಟಿಕೊಳ್ಳಲಿ, ಅನ್ಯಾಯದಾದ್ರೆ ಹಾಳಾಗಿ ಹೋಗಲಿ ಎಂಬುದಾಗಿ ನಾರಾಯಣ ನಾರಾಯಣ ಎಂಬುದಾಗಿ ಗೊತ್ತಿದ್ದಾರೆ. ನಾರಾಯಣ. ಹೌದು. ಜಯ ಪಾಂಡುರಂಗ ಪ್ರಭು ವಿಠಲ. ಜಯ ಪಾಂಡುರಂಗ ಪ್ರಭು ವಿಠಲ, ಜಗದೋದ್ಧಾರಕ ಹರಿ ವಿಠಲ. ಪಾಂಡುರಂಗ ವಿಠಲ, ಪಂಡರಿನಾಥ ವಿಠಲ. ಪಾಂಡುರಂಗ ವಿಠಲ, ಪಂಡರಿನಾಥ ವಿಠಲ. ಹರಿಯೇ ಲಾಲಿಸು ಲಾಲಿಸು ಹರಿಯೇ, ಹರಿಯೇ ಹರಿಯೇ. ಅಂದಾಕ್ಷಣದಲ್ಲಿ ಅಲೆ ಎಲೆಯಾಗಿ ಬೀಸುವ ಗಾಳಿಗೆ ಮಾಮರವಾಗಿ, ಬೀಸುವ ಗಾಳಿಗೆ ಮಾಮರವಾಗಿ. ನಾರಾಯಣ ನಾರಾಯಣ. ಕೇಳಿ ಆ ಸತ್ಯ ಮಹಾರಾಜರು ಮಳೆಗಾಲ ಬೀಸುತ್ತ, ಕಾಲಕಾಲಕ್ಕೆ ಮಳೆಗಾಲ ಬೀಸುತ್ತ, ಗಿಡಗಳೆಲ್ಲ ಸೌಖ್ಯದಿಂದಲೇ, ಗಿಡಗಳೆಲ್ಲ ಸೌಖ್ಯದಿಂದ ಬಾಳಿ ಪತಿನಾಮದ ನಾಮ ರಾಜ ಬಾಳಿ ರಾಜನೇ.
ನಮ್ಮ ನಮ್ಮ ಸೈನ್ಯವನ್ನು ಕಂಡರೆ ಪರರಾಜರ ಸೈನ್ಯವು ಗಡಗಡ ನಡುಗಿ ದಿಕ್ಕು ಕಾಣದೆ ಓಡಿ ಹೋಗ್ತಿರ. ದಾಂಬಿಕ ಜನರ ಗರ್ಭವ ಉಳಿಸಲು ನರ ಜಗದಿಗೆ ಆದದ ಗಂಗ. ದೇವರು ಬರುವಾಗ, ದೇವರು ಬರುವಾಗ ಇದೆಲ್ಲ ಪರಿವಾರ.
ಆ ಒಯ್ಯನ್ ಎಕ್ಸ್ಪ್ರೆಷನ್ ನೋಡೋದು.
ಏನು ಗಿರಿಯಲ್ಲಿ ಏನಯ್ಯ ಗೆಂದೂಳು. ಹೌದಪ್ಪ. ಏನಯ್ಯ ಗೆಂದೂಳು ದೇವರ ಗುಡಿ ಮುಂದೆ ಬನ್ನಿಯ ಗಿಡ ಹುಟ್ಟಿ, ದೇವರ ಗುಡಿ ಮುಂದೆ ಬನ್ನಿಯ ಗಿಡ ಹುಟ್ಟಿ ಅಂದಾದ ದೇವರ ಗುಡಿ ಮುಂದೆ ಬನ್ನಿಯ ಗಿಡ ಹುಟ್ಟಿ, ದೇವರ ಗುಡಿ ಮುಂದೆ ಬನ್ನಿಯ ಗಿಡ ಹುಟ್ಟಿ ಅಂದಾದ ಆಹಾ ಆಹಾ.
ಹತ್ತಲಾರೆ ನಿನ್ನ ಗಿರಿಯ ಶನಿದೇವ ಸುತ್ತಲಾರೆ.
ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿ ಆಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ರಾತ್ರಿ ಇದು ಶುರುವಾದಾಗ ಸುಮಾರು 11 ಗಂಟೆ ಆಗಿತ್ತು. 11 ಗಂಟೆ ತನಕ, ಬೆಳಗಿನ ಜಾವ 5:30 ತನಕನೂ ಕೂಡ ಅವರು ನಿಂತ್ಕೊಂಡು ಇದೇ ಥರನೇ ಹಾಡು ಹೇಳ್ಕೊಂಡು ಸ್ವಲ್ಪ ಅವಾಗವಾಗ ಒಂದೊಂದು ಸಣ್ಣ ಸಣ್ಣ ಸ್ಟೆಪ್ ಹಾಕ್ಕೊಂಡು, ನನಗೆ ನಿಜವಾಗ್ಲೂ ಆ ತಬಲಾ ಬಡಿಯೋರು, ಆಮೇಲೆ ಘಟ ಬಡಿಯೋರು, ಮಡಿಕೆ ಬಡಿತಾರಲ್ಲ, ನಿಜವಾಗ್ಲೂ ಅವ್ರ ಎಕ್ಸ್ಪ್ರೆಷನ್ ನೋಡಿ ನಗುನೇ ಬರ್ತಾಯಿತ್ತು. ತಾಳಕ್ಕೆ ತಕ್ಕಾಗೆ ಎಕ್ಸ್ಪ್ರೆಷನ್ ಕೊಡ್ತಾಯಿದ್ರು. ಇವರು ಅಷ್ಟೇ, ಹರಿಕತೆ ಮಾಡೋರು ಅಷ್ಟೇ ಚೆನ್ನಾಗಿ ಮಾಡ್ತಾಯಿದ್ರು. ಎಷ್ಟೋ ವರ್ಷದ ಹಿಂದೆ ನೋಡಿದ್ದು ಇದನ್ನೆಲ್ಲ, ಇವಾಗ ಮತ್ತೆ ಇದನ್ನು ನೋಡ್ತಾ ಇರೋದು ಒಂಥರ ತುಂಬ ಖುಷಿ ಕೊಡುತ್ತೆ. ನಿಜವಾಗ್ಲೂ ನಮ್ಮ ಸಂಸ್ಕೃತಿ ಸಂಸ್ಕೃತಿನೇ, ಜಾನಪದ ಒಂದು ಸಂಸ್ಕೃತಿ ಹಳೇದು ಯಾವತ್ತೂ ಮರೀಬಾರ್ದು. ಇದನ್ನೆಲ್ಲ ಹೀಗೇ ಮುಂದುವರ್ಸ್ಕೊಂಡು ಜನ ಹೋಗಬೇಕು. ಅಂದರೆ ಇತ್ತೀಚೆಗೆ ಹರಿಕತೆ ಹೇಳೋರಿಗೆ ಅವರಿಗೆಲ್ಲ ಯಾರೂ ಕರೆಯಲ್ಲ. ಅವರಿಗೆ ಈ ರೀತಿ ಪೂಜೆಗಳಲ್ಲಿ ಅವಾಗವಾಗ ಕರಿಬೇಕು. ಈ ರೀತಿ ಫ್ಯಾಮಿಲಿ ಫುಲ್ಲು ಎಲ್ಲ ಕುತ್ಕೊಂಡು ಒಂದು ದಿನ ಟೈಮ್ ಸ್ಪೆಂಡ್ ಮಾಡಿಕೊಂಡು ಈ ಥರದ್ದೆಲ್ಲ ಕತೆಗಳು ಕೇಳಬೇಕು. ಇವತ್ತು ಸತ್ಯವ್ರತನ ಕತೆ ಹೇಳಿದರು, ಅಂದರೆ ಶನೇಶ್ವರಂದು ಕತೆ ಇದ್ದಿದ್ದು ತುಂಬ ಚೆನ್ನಾಗಿತ್ತು, ನಿಜವಾಗ್ಲೂ ಖುಷಿ ಆಯಿತು. ನಾನು 1, 1:15 ತನಕ ಅಷ್ಟೇ ನೋಡೋಕ್ಕಾಗಿದ್ದು. ಆಮೇಲೆ ತನು ಬೇರೆ ಒಬ್ಬಳೇ ಮಲ್ಕೊತಾಳೆ ಅಂತೇಳಿ ನಾನು ಬಂದು ಮಲ್ಕೊಂಡಿದ್ದು. ನಮ್ಮಮ್ಮನ ಸ್ವಲ್ಪ ಹೊತ್ತು ನೋಡಿಬಿಟ್ಟು ನಮ್ಮಮ್ಮನೂ ಬಂದು ಮಲ್ಕೊಂಡ್ರು. ಒಟ್ಟಾರೆಯಾಗಿ ಡೇ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಫಂಕ್ಷನ್ ಆಯಿತು. ಇನ್ನಷ್ಟು ಈ ಥರದ್ದು ಕಲಾವಿದರನ್ನ ಎಲ್ಲರೂ ಕರೆದು ಆ ಕಲೆನ ಮತ್ತೆ ಮತ್ತೆ ಮುಂದೆ ತೊಗೊಂಡು ಹೋಗಬೇಕು. ಹಳ್ಳಿಗಳ ಕಡೆ ಇತ್ತೀಚೆಗೆ ನಮ್ಮೂರಲ್ಲಿ ಕೆಲವರು ಮಾತ್ರ ಕರೀತಾರೆ. ಮುಂಚೆ ತುಂಬ ಮನೆಗಳಲ್ಲಿ ಈ ರೀತಿ ಹರಿಕತೆ ಮಾಡಿಸೋರು, ಶ್ರಾವಣದಲ್ಲಿ ಮಾಡಿಸೋರು, ಏನಾದರೂ ನಮಗೆ ಸಾಮಾನ್ಯ ರಜಾ ಟೈಮಲ್ಲೇ ಮಾಡಿಸಿರೋರು. ನಾವು ಅವಾಗ ಯಾರ ಮನೆ ಹರಿಕತೆ ಮಾಡಿಸ್ತಾ ಇರ್ತಾರೋ ಅವ್ರ ಮನೆ ಹತ್ರನೇ ಇರ್ತಾಯಿದ್ದು, ಮೈಕ್ ಹಾಕಿರೋರು. ಆ ಗಣಪತಿ ಸಾಂಗ್ಗಳು, ಆ ಶರಣು ಶರಣಯ್ಯ ಶರಣು ಗಣಪ ಸಾಂಗು, ಏನೋ ಒಂಥರ ಅದೆಲ್ಲ ಥ್ರಿಲ್ಲಿಂಗ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಅದೆಲ್ಲ ನೆನೆಸ್ಕೊಳ್ಳೋಕ್ಕೂ ಕೂಡ ಇವಾಗ ತುಂಬ ಖುಷಿಯಾಗುತ್ತೆ, ನೆನಪಿಸ್ಕೊಳ್ಳೋದಕ್ಕೂ ಅಷ್ಟು ಚೆನ್ನಾಗಿತ್ತು. ಇತ್ತೀಚಿನ ಮಕ್ಳಿಗೆ ಪಾಪ ಅದ್ರದ್ದು ಎಲ್ಲ ಏನು ಗೊತ್ತಿಲ್ಲ. ಮನೆ ಒಳಗಡೆ ಟಿವಿ ನೋಡ್ಕೊಂಡು, ಮೊಬೈಲ್ ನೋಡಿಕೊಂಡು ಕಾಲಹರಣ ಮಾಡ್ತಾರೆ. ಸ್ಕೂಲ್ಗೆ ಹೋಗೋದು ಸ್ಟ್ರೆಸ್ಸಲ್ಲೇ ಇರ್ತಾರೆ ಮಕ್ಕಳು ಅಂತಲೇ ಹೇಳ್ಬೋದು. ಹೊರಗಡೆ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಕೂಡ ಇರೋದಿಲ್ಲ. ನನಗಂತೂ ಹಳೇದೆಲ್ಲ ನೆನೆಸ್ಕೊಂಡ್ರೆ ನಾವೇ ಪುಣ್ಯವಂತರು, ನಾವು 90s kids ಏನಿದ್ದೀವಿ ನಾವೇ ಪುಣ್ಯವಂತರು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಅಳಿದು ಹೋಗ್ತಾ ಇರುವಂತಹ ಇಂಥ ಹರಿಕತೆಗಳು, ಇಂಥ ನಮ್ಮ ಜಾನಪದ ಸಂಸ್ಕೃತಿ ಏನಿರುತ್ತೆ ಅದನ್ನು ಬೆಳೆಸಬೇಕು. ಅವರವರು ಅವಾಗವಾಗ ಈ ರೀತಿ ಹರಿಕತೆ ದಾಸರು ಏನಿರ್ತಾರೆ ಅವ್ರನ್ನ ಕರೆಸಿ ಅವ್ರಿಗೂ ಒಂದು ಬೆಂಬಲವಾಗಿ ನಿಂತ್ಕೊಳ್ಬೇಕು ಜನಗಳು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಖುಷಿಯಾಗಿರುತ್ತೆ. ಹಾಗೆಯೇ ಅದ್ರ ಜೊತೆಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇಲ್ಲ, ಇನ್ನು ಮುಂದೆ ಇದೆ ವ್ಲಾಗು. ಸ್ವಲ್ಪ ಹರಿಕತೆದು ಸ್ಟೋರೀಸ್ ಎಲ್ಲ ಇದೆಯಲ್ಲ, ಅದನ್ನು ಹಾಗೇನೆ ನಾನು ಆ ಸಾಂಗ್ಸ್ ಎಲ್ಲ ಹಾಕ್ತೀನಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye, take care.
Namo Namo Shani Deva, Namo Namo Shani Raja.
ನಮೋ ನಮೋ ಶನಿದೇವನ ಹರಿಜಟಾಜೂಟಧರ ಶಂಭೋ, ನಮೋ ನಮೋ ಶನಿದೇವ, ನಮೋ ನಮೋ ಶನಿರಾಜ. ಅನುದಿನ ಪೂಜೆಯ ಗೈವೆವು ನಾವು, ಅನುದಿನ ಪೂಜೆಯ ಗೈವೆವು ನಾವು, ಅನುವೇ ಬಾಪು ದೇವ. ನಮೋ ನಮೋ ಶನಿದೇವ, ನಮೋ ನಮೋ ಶನಿರಾಜ, ನಮೋ ನಮೋ ಶನಿದೇವ, ನಮೋ ನಮೋ ಶನಿರಾಜ. ಶನಿದೇವರ ಪಾದಕ್ಕೆ ಗೋವಿಂದ.
ಗೋವಿಂದ.
ಹೊಟ್ಟೆ ತುಂಬ ಊಟ ಮಾಡಿದಳು ಗೋವಿಂದ. ಮಲ್ಲಿಕ ಮಾದೇವ ಮಗನು ಬಾವಾ.